ವೀಕ್ಷಕರೇ, ನಿನ್ನೆ ಏಕಾಏಕಿ ಸಿದ್ದರಾಮಯ್ಯ ಸಂಪುಟದ ಹಿಂದುಳಿದ ವರ್ಗಗಳ ಸಚಿವ, ಸಹಕಾರ ಖಾತೆಯನ್ನು ಹೊಂದಿದ್ದಂತಹ ಕೆ.ಎನ್. ರಾಜಣ್ಣನವರನ್ನ ಏಕಾಏಕಿ ಕಾಂಗ್ರೆಸ್ನ ಹೈಕಮಾಂಡ್ನ ನಿರ್ದೇಶನದ ಮೇರೆಗೆ ಯಾವಾಗ ಸಿದ್ದರಾಮಯ್ಯ ತಮ್ಮ ಸಂಪುಟದಿಂದ ವಜಾಗೊಳಿಸಿದ್ರು, ಅದಾದ ನಂತರ ಈ ಕೆ.ಎನ್. ರಾಜಣ್ಣನವರ ಒಂದು ವಜಾವನ್ನ ಬಿಜೆಪಿ ಹಾಗೂ ಜೆಡಿಎಸ್ನ ಮಿತ್ರ ಪಕ್ಷಗಳು ಬೇರೆ ರೀತಿಯ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ವು. ಅದರಲ್ಲೂ ಕೂಡ ಈ ಸಿದ್ದರಾಮಯ್ಯ ಸರ್ಕಾರ ದಲಿತ ವಿರೋಧಿ, ಕೇವಲ ಭಾಷಣಗಳಿಗಷ್ಟೇ ನಾವು ದಲಿತ ಪರವಾಗಿ ಕೆಲಸವನ್ನ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನ ಕೊಡ್ತಾರೆ. ಈ ಒಂದು ದಲಿತ ವಿರೋಧಿ ನೀತಿಯನ್ನು ಅನುಸರಿಸೋದ್ರ ಮೂಲಕ ತಮ್ಮ ಸಂಪುಟದಲ್ಲಿದ್ದಂಥ ಇಬ್ಬರು ST ಸಚಿವರನ್ನ ಕಾಂಗ್ರೆಸ್ ವಜಾಗೊಳಿಸೋದ್ರ ಮೂಲಕ ರಾಜ್ಯದಲ್ಲಿ ದಲಿತ ನೀತಿಯನ್ನು ಅನುಸರಿಸ್ತಾ ಇದೆ ಅನ್ನುವ ಒಂದು ಹೇಳಿಕೆಯನ್ನ ಬಿಜೆಪಿ ನಾಯಕರು ಪದೇ ಪದೇ ಕೊಡ್ತಾ ಇರತಕ್ಕಂಥದ್ದು. ಇನ್ನೊಂದ್ ಕಡೆ ಇದನ್ನೇ ಇಡೀ ರಾಜ್ಯಾದ್ಯಂತ ಈ ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿ ಅನ್ನೋ ಮಟ್ಟಕ್ಕೆ ಬಿಂಬಿಸೋದಕ್ಕೆ ಹೊರಟಿರ್ತಕ್ಕಂಥದ್ದನ್ನ ಇದೀಗ ಕಾಂಗ್ರೆಸ್ ಹೈಕಮಾಂಡ್ ಅತ್ಯಂತ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದಾವೆ. ಈ ಒಂದು ದಲಿತ ವಿರೋಧಿ ಪಟ್ಟವನ್ನು ತಪ್ಪಿಸಿಕೊಳ್ಬೇಕು ಅನ್ನುವ ಉದ್ದೇಶದಿಂದ ಕಾಂಗ್ರೆಸ್ ಹೈಕಮಾಂಡ್ ಇದೀಗ ಮಹತ್ವದ ಒಂದು ನಿರ್ಧಾರಕ್ಕೆ ಬಂದಿದೆ. ಆ ಮೂಲಕ ರಾಜ್ಯ ಸಚಿವ ಸಂಪುಟದ 10 ಸಚಿವರ ತಲೆದಂಡಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿದ್ದು, ಶೀಘ್ರದಲ್ಲಿಯೇ ರಾಜ್ಯ ಸಚಿವ ಸಂಪುಟಕ್ಕೆ ಬಹುದೊಡ್ಡ ಪುನರ್ರಚನೆ ಆಗುತ್ತೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈಗಾಗಲೇ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ surejwala ಈ ಕಳೆದ ತಿಂಗಳು 3 ಬಾರಿ ರಾಜ್ಯಕ್ಕೆ ಬಂದಿದ್ದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಹಾಗೂ ಹೊಸದಾಗಿ ಗೆದ್ದಿದ್ದಂತಹ ಶಾಸಕರು ತಮ್ಮ ಸಿದ್ದರಾಮಯ್ಯ ಸಚಿವ ಸಂಪುಟದ 16ಕ್ಕೂ ಹೆಚ್ಚು ಸಚಿವರ ಮೇಲೆ ಸಾಕಷ್ಟು ಆಪಾದನೆಗಳನ್ನ ಮಾಡಿದ್ರು. ಈ ರೀತಿ ಗುರುತರ ಆಪಾದನೆಯನ್ನು ಹೊತ್ತಿರ್ತಕ್ಕಂಥ ಪಕ್ಷದ ಒಂದು ಸಂಘಟನೆಗೆ ಅನುಕೂಲ ಮಾಡದೇ ಇರತಕ್ಕಂಥ, ಅದೇ ರೀತಿ ತಮ್ಮ ವಹಿಸಿರ್ತಕ್ಕಂಥ ಖಾತೆಯನ್ನ ಸಮರ್ಥವಾಗಿ ನಿಭಾಯಿಸದೇ ಇರತಕ್ಕಂಥ 10 ಸಚಿವರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟು ಆ ಖಾಲಿ ಆಗ್ತಕ್ಕಂಥ 12 ಸಚಿವ ಸ್ಥಾನಕ್ಕೆ ಹೊಸ ಶಾಸಕರಿಗೆ, ಅಂದ್ರೆ ಕಾಂಗ್ರೆಸ್ನ ಹಿರಿಯ ಹಾಗೂ ಹೊಸ ಮುಖಗಳಿಗೆ ಅವಕಾಶವನ್ನ ಮಾಡಿಕೊಡುವ ಒಂದು ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದ್ದು, ಶೀಘ್ರದಲ್ಲಿಯೇ ರಾಜ್ಯದ ಸಚಿವ ಸಂಪುಟಕ್ಕೆ ಇದೇ ಆಗಸ್ಟ್ ಅಂತ್ಯದ ಒಳಗೆ ಮೇಜರ್ ಸರ್ಜರಿ ಆಗುತ್ತೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ತಮ್ಮದೇ ಪಕ್ಷದ ಶಾಸಕರ ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥ ಆ ಸಚಿವರು ಯಾರ್ಯಾರು, ಯಾವ ಕಾರಣಕ್ಕೆ ಈ ಸಚಿವರನ್ನ ಸಚಿವ ಸಂಪುಟದಿಂದ ಕೈ ಬಿಡ್ತಕ್ಕಂಥ ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ surejwala ಕಳೆದ ತಿಂಗಳು 3 ಬಾರಿ ರಾಜ್ಯಕ್ಕೆ ಬಂದಿದ್ರು. ಈ 3 ಬಾರಿಯ ಪೈಕಿ 2 ಬಾರಿ ಕಾಂಗ್ರೆಸ್ನ 104 ಹೆಚ್ಚು ಶಾಸಕರನ್ನ ಮೀಟಿಂಗ್ ಅನ್ನ ಕರೆದು 1-to-1 meeting ಅನ್ನ ಮಾಡಿದ್ರು. ಈ ಶಾಸಕರ ಸಭೆಯ ಸಂದರ್ಭದಲ್ಲಿ ಸುಮಾರು 16ಕ್ಕೂ ಹೆಚ್ಚು ಸಚಿವರ ವಿರುದ್ಧ ಕಾಂಗ್ರೆಸ್ನ ಈ 104 ಶಾಸಕರು ಬೇರೆ ಬೇರೆ ರೀತಿಯ ಒಂದು ದೂರುಗಳನ್ನ ಸಲ್ಲಿಸಿದ್ರು. ಕೆಲವೊಂದು ಸಚಿವರು ಕಾಂಗ್ರೆಸ್ ಶಾಸಕರ ಒಂದು ಶಿಫಾರಸು ಪತ್ರಗಳಿಗೆ ಮನ್ನಣೆಯನ್ನ ಕೊಡ್ತಾ ಇಲ್ಲ ಅನ್ನುವ ಆಪಾದನೆಗಳು ಬಂದ್ರೆ, ಇನ್ನ ಕೆಲವರು ಸಚಿವರು ಶಾಸಕರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅನ್ನುವ ದೂರುಗಳಿದ್ವು. ಇನ್ನೂ ಕೆಲವು ಸಚಿವರು ಜಿಲ್ಲಾ ಕೇಂದ್ರಗಳಿಗೆ ಭೇಟಿಯನ್ನ ಕೊಡದೆ ತೀರಾ ನೆಗ್ಲೆಕ್ಟ್ ಅನ್ನ ಮಾಡ್ತಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಇನ್ನ ಕೆಲವರ ಸಚಿವರ ಮೇಲೆ ಇವರಿಂದ ಪಕ್ಷಕ್ಕೆ ಯಾವುದೇ ಒಂದು ಅನುಕೂಲ ಆಗ್ತಾ ಇಲ್ಲ, ಪಕ್ಷದ ಸಂಘಟನೆ ತೀರಾ ವೀಕ್ ಆಗ್ತಾ ಇದೆ, ಇವರ ಬದಲಿಗೆ ಬೇರೆಯವರನ್ನ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ನೇಮಕ ಮಾಡಿ ಅನ್ನುವ ಒಂದು ಆಪಾದನೆಗಳನ್ನ ಕಾಂಗ್ರೆಸ್ನ ಶಾಸಕರು ಮಾಡಿದ್ರು. ಇದೀಗ ಈ ವಿಚಾರವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷ ಏನು ದಿನದಿಂದ ದಿನಕ್ಕೆ ಜನಮನ್ನಣೆಯನ್ನ ಕಳ್ಕೊಳ್ತಾ ಇದೆ, ಕಾಂಗ್ರೆಸ್ ಸರ್ಕಾರದ ವರ್ಚಸ್ಸು ಕಡಿಮೆ ಆಗ್ತಾ ಇದೆ, ಈ ಎಲ್ಲಾ ಅಂಶವನ್ನ ಗಮನದಲ್ಲಿಟ್ಕೊಂಡು ಇದೀಗ ಸಿದ್ದರಾಮಯ್ಯ ಹಾಗೂ dkshivakumar ಬಣದ ಪ್ರಮುಖ ಸಚಿವರಿಗೆ ಕೋಕ್ ಕೊಡ್ತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದಿದೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಹಾಗಾದ್ರೆ ಯಾವೆಲ್ಲ ಸಚಿವರು ತಮ್ಮ ಸಚಿವ ಸ್ಥಾನವನ್ನು ಕಳೆದುಕೊಳ್ಬಹುದು ಅನ್ನುವ ಕುತೂಹಲ ನಿಮ್ಗಂತೂ ಇರುತ್ತೆ. ನಾನು ಒಂದೊಂದೇ ಹೆಸರು ಹೇಳ್ಕೊಂತ ಹೋಗ್ತೀನಿ ಸ್ನೇಹಿತರೆ, ಯಾವ ಕಾರಣಕ್ಕೆ ಆ ಸಚಿವರು ಸಚಿವ ಸಂಪುಟದಿಂದ ಔಟ್ ಆಗ್ತಾ ಇದ್ದಾರೆ ಅನ್ನುವ ಒಂದು ಕಾರಣವನ್ನು ಕೂಡ ಕೊಡ್ತೀನಿ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸಚಿವ ಸಂಪುಟದಿಂದ ಔಟ್ ಆಗ್ತಕ್ಕಂಥ ಅಂದ್ರೆ ಅರ್ಧ ಚಂದ್ರದ ಒಂದು ಭೀತಿಯನ್ನು ಎದುರಿಸ್ತಕ್ಕಂಥ ಮೊದಲನೇ ಸಚಿವ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ. ಮಧು ಬಂಗಾರಪ್ಪ ತಾವು ಸಚಿವರಾದಾಗಿಂದನೂ ಕೂಡ ಶಿಕ್ಷಣ ಇಲಾಖೆಯನ್ನ ಸರಿಯಾಗಿ ನಿಭಾಯಿಸ್ತಿಲ್ಲ ಅನ್ನುವ ಒಂದು ಆಪಾದನೆಗಳು ಮಧು ಬಂಗಾರಪ್ಪನವರ ಮೇಲಿದ್ದಾವೆ. ಅದಷ್ಟೇ ಅಲ್ಲದೆ ಶಿವಮೊಗ್ಗ ಜಿಲ್ಲಾ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ನಾಯಕರೊಂದಿಗೆ ಮಧು ಬಂಗಾರಪ್ಪನವರು ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಬಿಜೆಪಿಯಲ್ಲಿ ಪದೇ ಪದೇ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ ಅನ್ನುವ ಆಪಾದನೆಗಳನ್ನು ಕೂಡ ಬೇಲೂರು ಗೋಪಾಲಕೃಷ್ಣ, BK Sangamesh ಇತರ ಶಿವಮೊಗ್ಗ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ತಮ್ಮ surejwala ಅವರ ಮುಂದೆ ಹೇಳಿದ್ರು. ಅದಷ್ಟೇ ಅಲ್ಲದೆ ಈ ಪದೇ ಪದೇ ಮಧು ಬಂಗಾರಪ್ಪ ಒಂದು ಎಡವಟ್ಟು ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಅತ್ಯಂತ ಮಹತ್ವದ ಖಾತೆ ಆಗಿರ್ತಕ್ಕಂಥ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಖಾತೆಯನ್ನು ಹೊಂದಿದ್ರು ಕೂಡ ಮಧು ಬಂಗಾರಪ್ಪ ಪದೇ ಪದೇ ತಮ್ಮ ಹೇಳಿಕೆಗಳ ಮೂಲಕ ದೊಡ್ಡ ಎಡವಟ್ಟನ್ನ ಮಾಡ್ಕೊಂತಿರ್ತಕ್ಕಂಥದ್ದು. ಇದೀಗ ಆ ಈ ಎಲ್ಲ ಕಾರಣಕ್ಕೆ ಮಧು ಬಂಗಾರಪ್ಪನವರನ್ನು ಕೂಡ ಸಚಿವ ಸಂಪುಟದಿಂದ ಕೈ ಬಿಡ್ತಕ್ಕಂಥ ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದ್ದು, ಬಹುತೇಕ ಮಧು ಬಂಗಾರಪ್ಪ ಅವರ ಸ್ಥಾನಕ್ಕೆ ಅವರದೇ ಸಮುದಾಯಕ್ಕೆ ಸೇರಿದ BK ಹರಿಪ್ರಸಾದ್ಗೆ ಅವಕಾಶ ಸಿಗಬಹುದು ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಇನ್ನ ಸಿದ್ದರಾಮಯ್ಯ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ bairathisuresh ಅವರ ಮೇಲೂ ಕೂಡ ಸಾಕಷ್ಟು ಆಪಾದನೆಗಳು ಬರ್ತಿದ್ದಾವೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಅಲ್ಲೆಯ ಕಾಂಗ್ರೆಸ್ ಶಾಸಕರು bairathisuresh ನಮ್ಮ ಕೈಗೆ ಸಿಗೋದಿಲ್ಲ, ಅವರು ಇಲಾಖೆಯ ಕೆಲಸವನ್ನೇ ಮಾಡ್ತಾ ಇಲ್ಲ, ಅದ್ರ ಬದಲಾಗಿ ತಮ್ಮ ವ್ಯಾಪಾರದಲ್ಲಿ ಅವರು ಬ್ಯುಸಿಯಾಗಿದ್ದಾರೆ, ರಾಜಕಾರಣವನ್ನ ಬಿಟ್ಟು ಸಂಪೂರ್ಣವಾಗಿ ಬಿಸ್ನೆಸ್ ಅಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ ಅನ್ನುವ ಆಪಾದನೆಯನ್ನ ಮಾಡಿದ್ರು. ಅದಷ್ಟೇ ಅಲ್ಲದೆ ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ bairathisuresh ಸರಿಯಾದ ಒಂದು ಹೆಜ್ಜೆಯನ್ನ ಇಡಲಿಲ್ಲ, ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಮುಜುಗರ ಆಗೋದಿಕ್ಕೆ bairathisuresh ತಮ್ಮ ಖಾತೆಯನ್ನ ನಿಭಾಯಿಸಲದೆ ಪ್ರಮುಖ ಕಾರಣ ಅನ್ನೋ ಆಪಾದನೆಗಳು ಕೂಡ bairathisuresh ಅವರ ಮೇಲೆ ಕೇಳಿ ಬರ್ತಾ ಇದ್ವು. ಅದಷ್ಟೇ ಅಲ್ಲದೆ ಮೂಡ ಕೇಸ್ಗೆ ಸಂಬಂಧಪಟ್ಟಂತೆ ಏನು ಇದ್ದಕ್ಕಿದ್ದಾಗೆ ಹೆಲಿಕಾಪ್ಟರ್ ಹೋಗ್ಲಿ ಒಂದು ಆ ಮೂಡ ಕೇಸ್ನ ಫೈಲನ್ನ ರಾತ್ರೋರಾತ್ರಿ bairathisuresh ಅವರು ತೆಗೆದುಕೊಂಡು ಬಂದಿದ್ದಾರೆ ಅನ್ನುವ ಆಪಾದನೆಯನ್ನ ರಾಜ್ಯದ ವಿರೋಧ ಪಕ್ಷಗಳು ಮಾಡ್ತಾ ಇದ್ವು. ಈ ಎಲ್ಲಾ ಅಂಶಗಳನ್ನ ಇಟ್ಕೊಂಡು ಇದೀಗ bairathisuresh ಅವರನ್ನು ಕೂಡ ಸಚಿವ ಸಂಪುಟದಿಂದ ಕೈ ಬಿಡತಕ್ಕಂಥ ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ. ಇನ್ನ dkshivakumar ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ lakshmihebbalkar ಅವರ ವಿರುದ್ಧವೂ ಕೂಡ ಕಾಂಗ್ರೆಸ್ನ ಶಾಸಕರು ಸಾಕಷ್ಟು ಆಪಾದನೆಯನ್ನ ಮಾಡಿದ್ರು. lakshmihebbalkar ಈಗಾಗಲೇ ಸೂಪರ್ ಸಿಎಂ ರೀತಿ ವರ್ತನೆ ಮಾಡ್ತಾರೆ, ಶಾಸಕರು ಎದುರಿ ಕಂಡ್ರು ಕೂಡ ಮುಖ ಎತ್ತಿ ಮುಖ ಕೊಟ್ಟು ಅವ್ರ ಜೊತೆಗೆ ಮಾತಾಡೋದಿಲ್ಲ, ಶಾಸಕರು ಕೊಡ್ತಕ್ಕಂಥ ಶಿಫಾರಸು ಪತ್ರಗಳಿಗೂ ಕೂಡ ಯಾವುದೇ ಮನ್ನಣೆಯನ್ನ ಕೊಡಲ್ಲ. ಇನ್ನೊಂದ್ ಕಡೆ ಅತಿ ದರ್ಪದ ಒಂದು ರೀತಿಯ ವರ್ತನೆಯನ್ನ lakshmihebbalkar ಮಾಡ್ತಾ ಇದ್ದಾರೆ ಅನ್ನುವ ದೊಡ್ಡ ಆರೋಪ lakshmihebbalkar ಅವರ ಮೇಲೆ ಕೇಳಿಬಂದಿತ್ತು. ಈ ಕಾರಣಕ್ಕೆ dkshivakumar ಬಣದಲ್ಲಿರ್ತಕ್ಕಂಥ ಅವರ ಅತ್ಯಾಪ್ತ ಸಚಿವೆಯಾಗಿರ್ತಕ್ಕಂಥ lakshmihebbalkar ಅವರನ್ನು ಕೂಡ ಸಚಿವ ಸಂಪುಟದಿಂದ ಕೈಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಖಾತೆಯನ್ನ ಬಹುತೇಕ ವಿಧಾನ ಪರಿಷತ್ತಿನ ಸದಸ್ಯೆಯಾಗಿರ್ತಕ್ಕಂಥ ಶ್ರೀಮತಿ umashree ಅವರಿಗೆ ಕೊಡಬಹುದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಇವ್ರ ಮೇಲೂ ಕೂಡ ಆ ಭಾಗದ ಕೋಲಾರ ಭಾಗದ ಕಾಂಗ್ರೆಸ್ನ ಶಾಸಕರು ಸಾಕಷ್ಟು ಆಪಾದನೆಗಳನ್ನ ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಉನ್ನತ ಶಿಕ್ಷಣದಂತಹ ಮಹತ್ವ ಖಾತೆಯನ್ನು ಹೊಂದಿದ್ರು ಕೂಡ, ಮಹತ್ವದ ಖಾತೆಯನ್ನು ಹೊಂದಿದ್ರು ಕೂಡ MC Sudhakar ತಮ್ಮ ಖಾತೆಯನ್ನು ನಿಭಾಯಿಸೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎನ್ನುವ ಮಾಹಿತಿ ಕಾಂಗ್ರೆಸ್ ಹೈಕಮಾಂಡ್ಗಿದ್ದು, ಬಹುತೇಕ ಸುಧಾಕರ್ ಕೂಡ ಸಚಿವ ಸಂಪುಟದಿಂದ ಔಟ್ ಆಗುವ ಪಟ್ಟಿಯಲ್ಲಿ ಇದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತವೆ. ಇನ್ನು ಪಶುಸಂಗೋಪನಾ ಸಚಿವ, ಚಾಮರಾಜನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ kvenkatesh ಇವ್ರ ಮೇಲೆ ವಿಶಿಷ್ಟವಾದ ಒಂದು ಆಪಾದನೆಯನ್ನ ಕಾಂಗ್ರೆಸ್ ಶಾಸಕರು, ಆ ಚಾಮರಾಜನಗರ ಭಾಗದ ಕಾಂಗ್ರೆಸ್ ಶಾಸಕರು ಮಾಡಿದ್ರು. ಅದೇನಂದ್ರೆ, kvenkatesh Chamarajanagar ಜಿಲ್ಲಾ ಕೇಂದ್ರಕ್ಕೆ ಭೇಟಿನೇ ಕೊಡೋದಿಲ್ಲ, ಇವರು ಕೆಡಿಪಿ ಸಭೆಗಳನ್ನೇ ನಡೆಸೋದಿಲ್ಲ, ಇನ್ನ ಅಲ್ಲಿನ ಕಾಂಗ್ರೆಸ್ ಶಾಸಕರ ಯಾವೊಂದು ಮಾತಿಗೂ ಕೂಡ ಬೆಲೆ ಕೊಡಲ್ಲ, ಅಷ್ಟೇ ಅಲ್ಲದೆ ಅವರ ಫೋನ್ಗಳನ್ನು ಕೂಡ ರಿಸೀವ್ ಮಾಡಲ್ಲ ಅನ್ನೋ ಆರೋಪವನ್ನ ವೆಂಕಟೇಶ್ ಅವರ ಮೇಲೆ ಕಾಂಗ್ರೆಸ್ ಶಾಸಕರು ಮಾಡಿದ್ರು. ಈಗ ವೆಂಕಟೇಶ್ ಅವರನ್ನು ಕೂಡ ಸಚಿವ ಸಂಪುಟದಿಂದ ಕೈಬಿಟ್ಟು ಚಾಮರಾಜನಗರ ಜಿಲ್ಲೆಯವರೇ ಆಗಿರ್ತಕ್ಕಂಥ ಕಾಂಗ್ರೆಸ್ನ ಹಿರಿಯ ಶಾಸಕ ಪುಟ್ಟರಂಗ ಶೆಟ್ಟಿ ಅವರಿಗೆ ಅವಕಾಶವನ್ನ ಮಾಡಿಕೊಡುವ ಸಾಧ್ಯತೆಗಳಿದಾವೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಇನ್ನ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಸಮುದಾಯವನ್ನು ಕನ್ವಿನ್ಸ್ ಮಾಡೋದ್ರಲ್ಲಿ KH ಮುನಿಯಪ್ಪನವರು ವಿಫಲರಾಗಿದ್ದಾರೆ ಅನ್ನೋ ಆರೋಪ ಮುನಿಯಪ್ಪರ ಮೇಲೆ ಈಗಾಗಲೇ ಕೇಳಿಬಂದಿತ್ತು. ಅದಷ್ಟೇ ಅಲ್ಲದೆ ವಯಸ್ಸಿನ ಕಾರಣದಿಂದನೂ ಕೂಡ ಮುನಿಯಪ್ಪನವರನ್ನ ಸಚಿವ ಸಂಪುಟದಿಂದ ಕೈಬಿಡ್ತಕ್ಕಂಥ ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದ್ದು, ಮುನಿಯಪ್ಪನವರ ಜಾಗಕ್ಕೆ ಅದೇ ಅವರ ಪುತ್ರಿಯಾಗಿರ್ತಕ್ಕಂಥ roopakalashashidhar ಅವರಿಗೆ ಅವಕಾಶವನ್ನ ಮಾಡಿಕೊಡುತ್ತೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತವೆ. ಇನ್ನ ವಿವಾದಿತ ಸಚಿವ ಎಂದೇ ಕುಖ್ಯಾತಿಯನ್ನು ಪಡೆದಿರ್ತಕ್ಕಂಥ shivanadapatil ಪದೇ ಪದೇ ರೈತರ ವಿರುದ್ಧ ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದು, ತಮ್ಮ ಮಗಳನ್ನ ಬಾಗಲಕೋಟೆ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಪಡ್ಕೊಂಡು ತಮ್ಮ ಮಗಳನ್ನ ಸೋಲಿಸಿಕೊಂಡಿರ್ತಕ್ಕಂಥ shivanadapatil ಮೇಲೆ ಕಾಂಗ್ರೆಸ್ ಶಾಸಕರು ಸಾಕಷ್ಟು ಆಪಾದನೆಗಳನ್ನ ಮಾಡಿದ್ದಾರೆ. ಇವ್ರ ಬಗ್ಗೆ ಒಂದು ಕುಖ್ಯಾತಿ ಇದೆ ಕಾಂಗ್ರೆಸ್ ವಲಯದಲ್ಲಿ, ಈ shivanadapatil not reachable ಸಚಿವ, ಅಂದ್ರೆ ಇವ್ರ ಫೋನ್ ಯಾವಾಗ ನೋಡಿದ್ರು not reachable ಇರುತ್ತೆ, ಶಾಸಕರ ಕರೆಗಳಿಗೆ ಇವ್ರು ಸ್ಪಂದಿಸೋದೇ ಇಲ್ಲ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇದ್ವು. ಅದಷ್ಟೇ ಅಲ್ಲದೆ ಪಕ್ಷಕ್ಕೆ ಇವರಿಂದ ಸಾಕಷ್ಟು ಡ್ಯಾಮೇಜ್ ಆಗಿದೆ ಅನ್ನುವ ಮಾತುಗಳು ಕೂಡ ಆಪಾದನೆಗಳು ಕೂಡ ಕಾಂಗ್ರೆಸ್ ಶಾಸಕರು ಮಾಡಿದ್ರು. ಆ ಕಾರಣಕ್ಕೆ shivanadapatil ಅವರು ಕೂಡ ಸಚಿವ ಸಂಪುಟದಿಂದ ಔಟ್ ಆಗೋದು ಬಹುತೇಕ ಫಿಕ್ಸ್. ಇನ್ನ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ dsudhakar ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತಹ BN ಚಂದ್ರಪ್ಪನವರ ಸೋಲಿಗೆ ಸುಧಾಕರ್ ಪ್ರಮುಖವಾಗಿ ಕಾರಣ ಅನ್ನುವ ಆಪಾದನೆಗಳನ್ನ ಚಿತ್ರದುರ್ಗ ಜಿಲ್ಲಾ ವ್ಯಾಪ್ತಿಯ ಕಾಂಗ್ರೆಸ್ನ ಶಾಸಕರು ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ಹೊಂದಿರತಕ್ಕಂಥ ಸುಧಾಕರ್ ತಮ್ಮ ಇಲಾಖೆಯನ್ನ ಸಮರ್ಥವಾಗಿ ನಿಭಾಯಿಸ್ತಿಲ್ಲ ಅನ್ನುವ ಒಂದು ಆಪಾದನೆಗಳು ಕೂಡ ಕೇಳಿ ಬರ್ತವೆ. ಆ ಕಾರಣಕ್ಕೆ ಸುಧಾಕರ್ ಅವರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟು ಈಗಾಗಲೇ ಏನು 2 ST ಸಮುದಾಯದ ಸಚಿವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ. ಆ ST ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು ಅನ್ನೋ ಕಾರಣಕ್ಕೆ ಚಳ್ಳಕೆರೆಯ ಶಾಸಕ 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಟಿ traghumurthy ಅವರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ತಕ್ಕಂಥ ಸಾಧ್ಯತೆಗಳು ನಿಚ್ಚಳವಾಗಿ ಕಂಡು ಬರ್ತಾ ಇದ್ದಾವೆ. ಇನ್ನ ಇತ್ತೀಚೆಗೆ ತಾನೇ ಏನು surejwala ಸಭೆಯಲ್ಲಿ ಪದೇ ಪದೇ ಬಳ್ಳಾರಿಯ ಒಬ್ಬ ಹಿರಿಯ ಶಾಸಕ ಜಮೀರ್ ಅಹಮದ್ ಅವರ ಮೇಲೆ ಸಾಕಷ್ಟು ಒಂದು ದಾಖಲೆ ಸಮೇತ ಆಪಾದನೆಗಳನ್ನ ಮಾಡಿದರು. ಜಮೀರ್ ಅಹಮದ್ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು ಕೂಡ ಜಿಲ್ಲೆಯಲ್ಲಿ ಪಕ್ಷವನ್ನು ಹೊಡಿತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವ ಆಪಾದನೆಯನ್ನ gaviyappa ಅವರು ಮಾಡಿದ್ರು. ಅದಷ್ಟೇ ಅಲ್ಲದೆ ಇತ್ತೀಚೆಗೆ ವಸತಿ ಇಲಾಖೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಆಳಂದದ ಶಾಸಕ ಹಿರಿಯ ನಾಯಕರಾಗಿರ್ತಕ್ಕಂಥ BR Patil ಕೂಡ ದಾಖಲೆ ಸಮೇತ ಜಮೀರ್ ಅಹಮದ್ ಅವರ ವಿರುದ್ಧ ವಾಗ್ದಾಳಿಯನ್ನ ಬಹಿರಂಗವಾಗಿ ನಡೆಸಿದ್ರು. ಈ ಕಾರಣಕ್ಕೆ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೂ ಕೂಡ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಅವಾಗಲೇ ಸಚಿವ ಸಂಪುಟದಿಂದ ಔಟ್ ಆಗ್ತಾರೆ ಅನ್ನುವ ಮಾತುಗಳು ಜಮೀರ್ ಅಹಮದ್ ಅವರ ವಿರುದ್ಧ ಕೇಳಿ ಬರ್ತಾ ಇದ್ವು. ಇದೀಗ ವಿವಾದಾತ್ಮಕ ಹೇಳಿಕೆಗಳ ಕಾರಣಕ್ಕೆ ಸಚಿವ ಜಮೀರ್ ಅಹಮದ್ ಅವರನ್ನು ಕೂಡ ಸಚಿವ ಸಂಪುಟದಿಂದ ಕೈ ಬಿಡ್ತಕ್ಕಂಥ ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ.
ಇನ್ನ RB Timmapur, ಅಬ್ಕಾರಿ ಖಾತೆಯನ್ನು ಹೊಂದಿರತಕ್ಕಂಥ RB Timmapur ತೀರಾ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಅವರ ಖಾತೆಯನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇಲ್ಲ. ಅವ್ರ ಖಾತೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಒಂದು ಹಗರಣದ ಆರೋಪ ಕೇಳಿ ಬರ್ತಾ ಇದೆ. ಲಂಚಾವತಾರ ಅವರ ಖಾತೆಯಲ್ಲಿ ಸಾಕಷ್ಟು ತಾಂಡವವಾಡ್ತಾ ಇದೆ ಅನ್ನುವ ಆರೋಪನ ಕಾಂಗ್ರೆಸ್ನ ಶಾಸಕರು ಮಾಡಿದ್ರು. ಆ ಕಾರಣಕ್ಕೆ ಬಹುತೇಕ RB Timmapur ಅವರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟು ಅವರ ಸ್ಥಾನಕ್ಕೆ ಮಳವಳ್ಳಿಯ ಶಾಸಕ ದಲಿತ ಸಮುದಾಯಕ್ಕೆ ಸೇರಿದಂತಹ ನರೇಂದ್ರ ಸ್ವಾಮಿ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಸ್ನೇಹಿತರೆ, ನಾನು ಹೇಳಿದಂತ ಈ 10 ಹೆಸರಲ್ಲದೆ ssmallikarjun ವಿರುದ್ಧ ಸಾಕಷ್ಟು ಆಪಾದನೆಗಳಿದಾವೆ. ಇನ್ನಿತರ ಅನೇಕ, ಈಗ ಈಶ್ವರ್ ಖಂಡ್ರೆ ಅವರ ವಿರುದ್ಧವೂ ಕೂಡ ಸಾಕಷ್ಟು ಆಪಾದನೆಗಳಿದಾವೆ. ಇನ್ನೊಂದು ಕಡೆ ಮಾಂಕಾಳ್ ವೈದ್ಯ ತಮ್ಮ ಖಾತೆಯನ್ನು ಸರಿಯಾಗಿ ನಿಭಾಯಿಸ್ತಿಲ್ಲ ಅನ್ನುವ ಆಪಾದನೆ ಕೇಳಿ ಬರ್ತಾ ಇದೆ. ಅದೇ ರೀತಿ ಕೃಷಿ ಖಾತೆಯನ್ನು ಹೊಂದಿರತಕ್ಕಂಥ chaluvarayaswamy ಅವರ ವಿರುದ್ಧವೂ ಕೂಡ ಸಾಕಷ್ಟು ಆಪಾದನೆಗಳಿದ್ದಾವೆ. ಸುಮಾರು 16ರಿಂದ 18 ಸಚಿವರ ಮೇಲೆ ಸಾಕಷ್ಟು ಆಪಾದನೆಗಳಿದ್ರು ಕೂಡ ಮೊದಲ ಹಂತದಲ್ಲಿ 10 ಸಚಿವರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟು ಒಟ್ಟು ಟೋಟಲ್ 12 ಹೊಸ ಮುಖಗಳಿಗೆ ಅವಕಾಶವನ್ನ ಮಾಡಿಕೊಡ್ತಕ್ಕಂಥ ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಾನು ಹೇಳಿರ್ತಕ್ಕಂಥ 10 ಹೆಸರುಗಳನ್ನ ಬಿಟ್ಟು ಇನ್ಯಾರನ್ನೆಲ್ಲ ಸಚಿವ ಸಂಪುಟದಿಂದ ಕೈ ಬಿಡಬೇಕು, ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.